Hi hello friends, ನಮಸ್ಕಾರ. Welcome back to my channel. ಇವತ್ತು ನಾನು ರಾಮದುರ್ಗಕ್ಕೆ ಬಂದಿದ್ದೇನೆ. ಇಲ್ಲಿ ಕರ್ನಾಟಕದ ಎರಡನೇ ಅತಿ ಎತ್ತರದ ಶಿವನ ಪ್ರತಿಮೆ ಇದೆ. ಇದ್ರ ಬಗ್ಗೆ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ. ಸನಾತನ ಧರ್ಮದ ಅದ್ಭುತಗಳು ಎಂದಿಗೂ ವಿಸ್ಮಯಗೊಳಿಸುವುದನ್ನು ನಿಲ್ಲಿಸುವುದಿಲ್ಲ. ಭಗವಾನ್ ಶಿವನನ್ನು ಗೌರವಿಸಲು ಕರ್ನಾಟಕ ಸರ್ಕಾರವು ರಾಜ್ಯದ ಬೆಳಗಾವಿ ಜಿಲ್ಲೆಯ ರಾಮದುರ್ಗದ ಹೊರವಲಯದಲ್ಲಿ ಶಿವನ ಮೂರ್ತಿಯನ್ನು ನಿಯೋಜಿಸುತ್ತದೆ. ರಾಮದುರ್ಗದಿಂದ ಎರಡೂವರೆ ಕಿಲೋಮೀಟರ್ ದೂರದಲ್ಲಿರುವ ಮುಳ್ಳೂರು ಗುಡ್ಡದ ಮೇಲೆ ಶಿವನ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಲಾಗಿದೆ. ಎಪ್ಪತ್ತೆಂಟು ಅಡಿ ಎತ್ತರವಿರುವ ಇದು ಭಾರತದ ಅತಿ ಎತ್ತರದ ಶಿವನ ಮೂರ್ತಿ ಪ್ರತಿಮೆಗಳಲ್ಲಿ ಒಂದಾಗಿದೆ. ರಾಮದುರ್ಗ ಶಿವನ ಮೂರ್ತಿ ನಿರ್ಮಾಣಕ್ಕೆ ರಾಜ್ಯಕ್ಕೆ ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ರು ವೆಚ್ಚವಾಗಿದೆ. ರಾಮದುರ್ಗ ಒಂದು ಪ್ರವಾಸಿ ತಾಣವಾಗಿದೆ. ಇಲ್ಲಿ ಸುತ್ತಮುತ್ತಲು ಹಲವಾರು ದೇವಸ್ಥಾನಗಳನ್ನು ನೋಡಬಹುದು. ಅದರಲ್ಲಿ ಒಂದು ಐತಿಹಾಸಿಕ ಇತಿಹಾಸವಿರುವ ಶಬರಿಕೊಳ್ಳ, ಹಾಗೆ ಕಲ್ಲೂರು ಸಿದ್ದೇಶ್ವರ ದೇವಸ್ಥಾನ, ಹೀಗೆ ಹತ್ತು ಹಲವಾರು ಇದೆ. ನನ್ನ ಚಾನಲ್ ನಲ್ಲಿ ಶಬರಿಕೊಳ್ಳ ದೇವಸ್ಥಾನದ ವಿಡಿಯೋ ಇದೆ, ಯಾರೆಲ್ಲ ನೋಡಿಲ್ಲ ಆ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಇಂಟ್ರೆಸ್ಟ್ ಇದ್ರೆ ಚೆಕ್ ಮಾಡಿ. ದೇವಸ್ಥಾನ ಎಂಟ್ರ್ ಆದ ತಕ್ಷಣ ಇಲ್ಲೊಂದು ಪಾಸಿಟಿವ್ ವೈಬ್ ಇದೆ. ಎಂಟ್ರ್ ಆದ ತಕ್ಷಣ ನಮ್ಗೆ ಎದುರಿಗೆ ಶಿವನ ಮೂರ್ತಿ ಕಾಣಿಸುತ್ತೆ. ಹಾಗೆ ಇಲ್ಲಿ ನೋಡ್ಬೋದು, ಹಿಂದ್ಗಡೆ ಇದ್ರ ಸುತ್ತಲೂ ಎಲ್ಲ ಶಿವನ ಒಂದು ಅವತಾರಗಳನ್ನ ಸೃಷ್ಟಿ ಮಾಡಿದ್ದಾರೆ.
ಇಲ್ಲಿ ಧ್ಯಾನ ಮಾಡಲು ಹಾಗೂ ಒಂದು ದಿನ ನೇಚರ್ ಮಧ್ಯೆ ಸಮಯ ಕಳೆಯಲು ಒಂದು ಒಳ್ಳೆ ಆಪ್ಷನ್ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ದೊಡ್ಡ ನಂದಿ ಮತ್ತು ಶಿವನ ಪ್ರತಿಮೆಗಳು ಜನರನ್ನು ಆಕರ್ಷಿಸುತ್ತಿವೆ. ಇದು ತನ್ನ ಪ್ರಾಕೃತಿಕ ಸೌಂದರ್ಯದಿಂದ ಜನರನ್ನು ಆಕರ್ಷಿಸುತ್ತದೆ. ಇಲ್ಲಿ ಅರ್ಲಿ ಮಾರ್ನಿಂಗ್ ಹಾಗೆ ಈವ್ನಿಂಗ್ ವ್ಯೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಕೆಲವೊಂದು ಫೋಟೋಗಳನ್ನ ತೋರಿಸ್ತಾ ಇದೀನಿ ನೋಡಿ. ಫೋಟೋಶೂಟ್ ಮಾಡೋಕೆ ಇದು ಅದ್ಭುತವಾದ ಸ್ಥಳವಾಗಿದೆ. ಈ ಹಾಗೆ ಇಲ್ಲಿ ಸಾಯಿ ಮಂದಿರ ಕೂಡ ನಿರ್ಮಾಣ ಆಗ್ತಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಶುಭ ದಿನ, ಧನ್ಯವಾದಗಳು.